ಅಮ್ಮ, ನಾನು ಆಫೀಸ್ಗೆ ಹೋಗ್ಬರ್ತೀನಿ. ನೋಡು ಸ್ನೇಹಕ್ಕ, ನಿನ್ನ ಗಂಡಗ ಆರಾಮಿಲ್ಲ, ಇವತ್ತೊಂದಿನ ರಜಾ ತಗೋ. ಹಾಂ, ಅವನ್ನ ಮನೆಗೆ ಹೋಗಿ ಅವನ್ನ ದವಾಖಾನ್ಯಾಗ ಹಾಕ್ಯಾರಂತ ಮನೆಗೆ ಕರ್ಕೊಂಬರುನು. ಇವತ್ತೊಂದಿನ ಮನೆಯಾಗಿರು, ನನ್ನ ಮಾತು ಕೇಳು. ಏ ಏನು ತಲೆ ತಿನ್ನಕತ್ತಿ ಬೇ? ಹಾಡಿ ತಾಡಿ ಕಿಸ್ಬಾಯಿ ದಾಸನ್ ಗತಿ ಹೊಳಮಳ ಅದನ್ನ ಮಾತಾಡಿದ್ದ ಮಾತಾಡಕತ್ತಿಯಲ್ಲ. ನಾನು ಆವಾಗ್ಲಿಂದ ಹೇಳಾಕತ್ತೀನಿ, ನನ್ಗೆ ಆಫೀಸ್ನಾಗ ಇವತ್ತು ಮೀಟಿಂಗ್ ಐತಿ ಅಂತೇಳಿ ಬರೇ ಅದನ್ನೇ ಹೇಳಾಕತ್ತೀನಿ. ನೀನು ನೀ ಗಂಡ ಹಿಂಗತಿ ಮಾಡಿ ಅಂತೇಳಿ ಊರಾನ್ ಮಂದಿ ಗೊತ್ತಾತ ಚೀತು ಅಂತಾರೆ ನನಗ ನಿನಗ ಕುಡಿ. ಹಾಂ ಬ್ಯಾಡ ತಂಗಿ, ಮಂದಿ ಬಾಯಿಗೆ ತುತ್ತಾಗೋದು ಬೇಡ, ನನ್ನ ಮಾತು ಕೇಳು ಸ್ನೇಹಕ್ಕ. ಯಾರಂತಾರ ಅನ್ನೋರು ನನ್ನ ಮುಂದೆ ಅನ್ಲಾಳ, ನಾ ಅವ್ರಿಗೇನು ಉತ್ತರ ಕೊಡ್ಬೇಕನ್ನೋ ಗೊತ್ತೈತಿ. ಬಾಯನ್ ಮಾತು ಬಾಯಾಗ ಐತಿ ನೋಡಲ್ಲಿ ಬಂದು ನೋಡವ ಆನಂದ. ನಾ ಹೇಳಿದ್ನಿಲ್ಲ ಅವಂಗ ಎಲ್ಲಿ ಜಾಗ ಇಲ್ಲ, ಎರಡು ದಿನ ಅಡ್ಡಾಡ್ತಾನ ಆ ಬರ್ತಾನ ಅಂತ ಹೇಳಿದ್ನಿಲ್ಲ, ಬಂದು ನೋಡು. ಆಗೇಲಿಂದ ಆನಂದನ ಜಪ ಮಾಡಕತ್ತಿದ್ದಿ. ಯಪ್ಪ ಆನಂದ ಬಂದೆ, ದವಾಖಾನೆ ಹಾಕಿದ್ರಂತಲ್ಲ ಯಪ್ಪ ನಿನ್ನ, ಹೆಂಗದಿ ಆರಾಮದಿ ಇಲ್ಲ? ನನ್ನ ಯಾಕೆ ತಡದಿ ಪರವಕ್ಕ ನೀನು? ಶಂಕರ ಹೋಗ್ತಾ ಒಂದಿಟ್ಟು ಸುಮ್ಮನಿರು, ಅವ ಮಾತಾಡ್ಲಿ ನಾ ಹಿಂದಗಡೆ ಹೋಗೋಣಂತ. ಈ ಹೆಂಗದಿಯಪ್ಪ ಆರಾಮದಿ ಇಲ್ಲ? ಡಾಕ್ಟ್ರ್ ಏನಂದ್ರು?
ನಮ್ಮವ್ವ ನಾನು ಕರ್ಕೊಂಡು ಹೋಗಿ ದವಾಖಾನೆ ತೋರಿಸ್ಲಿಕ್ಕಂದ್ರ ನಾ ಬೀದಿ ಹಣ ಹಾಕಿದ್ದೆ. ನಿನ್ನೆ ರಾತ್ರಿ ಎಷ್ಟು ಕದ ಬರ್ಸಿದ್ಯಾ, ಕದ ತೆಗಿಲಿಲ್ಲ. ಇದು ನನ್ನ ಮನೆ, ನನ್ನ ಮನೆಗೆ ಇದ್ಕೊಂಡು ಆ ನನ್ನ ಒಳಗೆ ಕರ್ಕೊಲಿಲ್ಲ ನಿನ್ನೆ ನೀವು.
ನೀನು ಕೂಗಾಡಕತ್ತಿದ್ದಲ್ಲ, ನೀನು ಹೆಂಗೆ ಒಳಗೆ ಕರ್ಕೊಳಕ್ಕಾಗತ್ತ?
ನಿನಗೆ ಎಷ್ಟರ ಸೊಕ್ಕೈತ್ಲೆ, ನಡಿ ನನ್ನ ಮನೆ ಬಿಟ್ಟು ಹೊರ ನಡಿ.
ಅಯ್ಯ ಇದನ್ನೆಲ್ಲ ಕಂಡಿಲ್ಲ, ನೀ ಎಷ್ಟದಿ ಅಂತ ಹೇಳಿ ನನಗೆ ಗೊತ್ತೈತಿ, ಮುಚ್ಕೊಂಡಿರು. ನಾ ಕಾಸು ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ, ಮಾತಾಡೋದು ನೋಡ್ಬೇಕು, ದೊಡ್ಡ ದೊಡ್ಡ ಮಾತು ಮಾತಾಡ್ತಾನೆ. ಸ್ನೇಹಕ್ಕ ಒಂದಿವ್ಸ ಸುಮ್ಮಿರು. ಏನು ಸುಮ್ಮಿರ್ಬೇಕು?
ಏನ ಅಂದಿಲ್ಲ, ಇನ್ನೊಂದ್ಸತಿ ಹೇಳು.
ದುಡಿಯೋ ಯೋಗ್ಯತೆ ಇಲ್ಲ, ನಾ ಕಾಸು ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ, ಹರಾಮಿ ತಿನ್ನೋನು ಅಂತೇಳಿ ಅಂದ್ ನೋಡಿ. ಏನ್ ಇವಾಗ ಏನು ಮಾಡೋಂಗದಿ? ನನ್ನ ಹೊಡಿತೀಯಾ? ಎಷ್ಟು ಸೊಕ್ಕ ನಿನಗ?
ಬಾಯಿ ಮುಚ್ಚು, ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ಉಸಿರು ನಿಂದ್ರಿಸ್ಬಿಡ್ತೀನಿ. ನನಗೂ ಮಾನ ಮರ್ಯಾದೆ ಆ ರೋಷ ಎಲ್ಲ ಐತಿ. ನಾ ಯಾಕೆ ಸುಮ್ಮನೆ ಇದನ್ನ ಹೇಳು? ನಿನ್ನ ಮ್ಯಾಗಿನ ಪ್ರೀತಿಗೆ. ಏನೋ ನನ್ನ ಹೆಂಡತಿ ಓದ್ದಾಕಿದಾಳ, ತಿಳುವಳಿಕೆ ಇದ್ದಾಕಿದಾಳ ಅಂತೇಳಿ ನಾನು ನಿನ್ನ ತಲೆ ಮ್ಯಾಗ ಹತ್ಕೊಂಡು ಮೆರೆಸಿದ್ದೆ. ಆದ್ರೆ ನೀ ಏನು ಮಾಡಿದಿ? ನನ್ನ ಕಾಲನ್ ಕಸದ್ಕಿನ ಅಂತತ ನೋಡಿದಿ.
ಯಪ್ಪ ಏನ ಮಳ್ಳು ಹುಡುಗಿ ಬಿಡ, ಅದ್ನೇನು ತಲೆ ಹಚ್ಚುವಂತಿ? ಯಾರಿಗಂದಿ ಮಳ್ಳ ಅಂತೇಳಿ? ಈಕೆ ಮಳ್ಳ ಮಳ್ಳಿಕಿ ಮಳ್ಳ ಅಲ್ಲ ಮಳ್ಳಿ. ಮೊಮ್ಮಗಳಿಗೆ ಏನು ಪದ್ಧತಿ ಕಲ್ಸಿ ನೀನು? ಈಕೆಗೆ ಒಂದು ಅಡಿಗೆ ಮಾಡಕ್ ಬರಂಗಿಲ್ಲ, ಒಂದು ಏನೇನು ಬರಂಗಿಲ್ಲ, ಏನೋ ಸಾಲಿ ಕಲ್ತಾಳ ಹೋಲ್ ಬಿಡು, ನನ್ನ ಮಗ ಇಷ್ಟಪಟ್ಟನಂತ ಲಗ್ನ ಮಾಡಿದ್ರ ಈಕೆ ನನ್ನ ಮಗನ್ನ ಕಾಲನ್ ಕಸ ಮಾಡಿ ನೋಡ್ಕೊಂಡ್ಲು. ಇದ ಪದ್ಧತಿ ಕಲ್ಸಿಯೇನ ನಿನ್ನ ಮೊಮ್ಮಗಳಿಗೆ? ದೊಡ್ಡರನ್ನಂಗಿಲ್ಲ ಸಣ್ಣರನ್ನಂಗಿಲ್ಲ, ಬಾಯಿ ಬಂದಂಗ ಮಾತಾಡ್ತಾಳ, ಇದನ್ನ ಕಲ್ಸಿಯ ನೀನು? ತಗ್ಗಿ ಬಗ್ಗಿ ನಡೆಯೋದು ಒಟ್ಟ ಗೊತ್ತಿಲ್ಲ ಈಕಿಗೆ. ಆ ಈಕೆ ಏನ್ ಮಾಡಿದ್ರು ಸಹಿಸ್ಕೊಂಡು ಮತ್ತೆ ನಾ ಸುಮ್ಮನಾದೀನಿ. ಈಗ ನನ್ನ ಮಗನು ಕಾಲನ್ ಕಸದ್ಕಿನ ಆತತ ನೋಡ್ಕೊಂತಾಳಲ್ಲ ನಿನ್ನ ಮೊಮ್ಮಗಳು, ಏನ್ ಪದ್ಧತಿ ಕಲ್ಸಿ ನೀನು? ನಮ್ಮ ಅಮ್ಮಗ್ ಮಾತಾಡ್ತಿಲ್ಲ ಯತಿ, ನಿನ್ ಮಗಗೆ ಏನ್ ಕಲ್ಸಿ? ಸುಮ್ಮಿರು ಸ್ನೇಹಕ್ಕ, ಶಂಕರ ಹಿಂದ್ಕಿನ್ ಹಿಂದಾಗೈತಿ, ಸುಮ್ಮಿದ್ ಬಿಡು.
ಏನು ಸುಮ್ಮಿರೋದು ಏನಿಲ್ಲ, ಈಗ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಅಷ್ಟೇ. ಈಕಿ ನನಗೆ ಮರ್ಯಾದೆ ಕೊಟ್ರ ಈ ಮನ್ಯಾಗ ಇರ್ಬೇಕು, ಇಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು ಅಷ್ಟೇ.
ಹಂಗತಿ ಅಂದ್ ಹೆಂಗ ಆನಂದ? ಕಡ್ಡಿ ಯಾರು ತುಂಡು ಮಾಡಿದ್ರೆ ಹೆಂಗೆಪ್ಪ ಅದು?
ಹೌದ್ ಬೇ ಅಮ್ಮ, ಈಕಿ ನನ್ಗೆ ಬೆಲೆ ಕೊಡಂಗಿಲ್ಲ. ನನ್ನ ಬೆಲೆ ಕೊಡುವಂಗಿತ್ತಂದ್ರೆ ಈ ಮನ್ಯಾಗ ಇರೋದು, ಆ ಗಂಡನ್ನು ಬೆಲೆ ಕೊಡ್ಬೇಕು, ಇಲ್ಲ ಅಂದ್ರೆ ಈಕಿ ಮನೆ ಬಿಟ್ಟು ಹೋಗ್ಬೇಕು ಅಷ್ಟೇ.
ಮನೆ ಬಿಟ್ಟು ಹೋಗುವಂತ ತಪ್ಪ ನಾನೇನ್ ಮಾಡಿದೀನಿ? ನಾ ಯಾಕೆ ಮನೆ ಬಿಟ್ಟು ಹೋಗ್ಬೇಕ?
ನನ್ನ ಬೆಲೆ ಕೊಟ್ರೆ ಈ ಮನ್ಯಾಗ ಇರ್ಬೇಕು, ಇಲ್ಲ ಅಂದ್ರೆ ಹೋಗ್ತಾ ಇರ್ಬೇಕಷ್ಟ. ಇಲ್ಲ ಕೆಲಸ ಬಿಟ್ಟು ಮನ್ಯಾಗ ಕುಂದ್ರ. ಹಾಂ, ನಾ ಹೇಳ್ದಂಗೆ ಕೇಳ್ಬೇಕು.
ನಾ ಕೆಲಸ ಬಿಟ್ಟು ಮನೆ ಕುಂಡಿರ್ತೀನಿ. ಹಾ, ನಿನಗ ನಾ ತರ್ತೀನಿ ಈಗ ತಿಂಗಳ ಐವತ್ತು ಸಾವಿರ ರೂಪಾಯಿ, ಅದನ್ನ ತರೋ ಯೋಗ್ಯತೆ ಐತೆ ನಿನಗ? ಬಾಯ್ ಬಂದಾತನ? ನನಗೆ ಗೊತ್ತೈತಿ ನಿನಗ ಅಷ್ಟು ರೊಕ್ಕ ತರೋ ಯೋಗ್ಯತೆ ಇಲ್ಲ ಅಂತೇಳಿ ನನಗೆ ಗೊತ್ತಾಗೈತಿ. ನೀ ಕಲ್ತಿರೋದ ನಾಲ್ಕು ದುಡ್ಡಿನ ಸಾಲಿ, ನಿನಗೆ ಯಾರು ಅಷ್ಟು ಪಗಾರ ಕೊಡ್ಬೇಕು? ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡಾಕನು ಹಿಂದೆ ಮುಂದೆ ಯೋಚನೆ ಮಾಡ್ತಾರ. ಅನ್ಪಡ್ ಗವಾರ್ ಇದ್ದಂಗದಿ, ನಿನಗೆ ಯಾರು ಕೊಡ್ತಾರ? ಕಟ್ಕೊಂಡಿರೋ ಗಂಡಗ ಹಂಗತಿ ಮಾತಾಡಕ್ ಹೋಗ್ಬೇಡ ಸ್ನೇಹ. ಇಲ್ಲಿ ನೀನು ಹೆಚ್ಚಲ್ಲ, ಅವನು ಹೆಚ್ಚಲ್ಲ, ನೀನು ಕಡಿಮೆ ಅಲ್ಲ, ಅವನು ಕಡಿಮೆ ಅಲ್ಲ. ಗಂಡ ಹೆಂಡತಿ ಅಂದ್ರೆ ಹೆಂಗಿರ್ಬೇಕಂದ್ರ ಒಂದು ಬಂಡಿಗೆ ಎರಡು ಗಾಲಿ ಇರ್ತಾವಲ್ಲ, ಹಂಗ ಎರಡು ಗಾಲಿ ಇದ್ದಂಗ ಇರ್ಬೇಕು. ಎರಡು ಸರಿ ಸಮ ಹೋದಾಗ ಸಂಸಾರ ನಡೀತೈತಿ. ಇಲ್ಲಿ ನಾ ಹೆಚ್ಚು ನೀ ಹೆಚ್ಚು ಅಂತ ಅನ್ಬಾರ್ದು. ನಿಮ್ಮ ಹರಿಕತೆ ನನಗೆಲ್ಲ ಕೇಳಕ್ ಆಗಂಗಿಲ್ರಿ, ನನಗೆ ಆಗಂಗಿಲ್ಲ ನೋಡು.
ನಿನಗೆ ಆಗಂಗಿಲ್ಲ ಅಂದ್ರೆ ಈ ಮನ್ಯಾಗ ಇರುವಂಗಿಲ್ಲ, ನಡೀತಾ ಇರ್ಬೇಕಷ್ಟ.
ಶಂಕರವ ಹಿಂಗತಿ ಅಂದ್ರೆ ಹ್ಯಾಂಗ? ಅಲ್ಲ, ಇಷ್ಟಪಟ್ಟು ಲಗ್ನ ಆಗಿ ಈಗ ಮನಿ ಬಿಟ್ಟು ಹೊರಗೆ ಹೋಗಂದ್ರ ಏನ್ ಮಾಡ್ಬೇಕು ನನ್ನ ಮೊಮ್ಮಗಳು? ನಾನು ಮತ್ತು ಅವ್ರಿಬ್ರು ಬಿಟ್ಟು ಹೋಗೀನಿ. ಹೋದ್ರಾರ ಗಂಡಗರ ಕೂಳ್ ಮಾಡ್ಕೊಂಡು ತಾನು ಮನಿ ಚಂದಗಿಟ್ಕೊಂಡು ಇರ್ಬೇಕಿಲ್ಲ. ಗಂಡನು ಕಾಲಂ ಕಸ ನೋಡ್ಕೊಂತಾಳ ಅಂದ್ರೆ ಹೆಂಗ? ನಿನಗೆ ವಯಸ್ಸಾಗ್ಯಾವ, ನೀನರಕಿಗೆ ತಿದ್ದಿ ಬುದ್ಧಿ ಹೇಳ್ಬೇಕಿಲ್ಲ. ಬರೀ ಓದೇನ್ ಅನ್ನೋದು ಗಮಂಡ ಭಾಳ ಐತಕಿಗೆ. ಇನ್ನು ಮಳ್ಳ ತಾಯಿ ಸತ್ತು ಮಗಳ ಏನ ಅಚ್ಚದಿಂದ ಬೆಳೆದ ಅದಕ್ಕೆ ಹಂಗತಿ ಮಾಡ್ತತ್ ಬಿಡು. ನಾಳೆ ಬರ್ಬರ್ತ ತಾನು ತಿದ್ಕೊಂತ ಹೊಕ್ಕಾರ. ಅಲ್ಲೆಲ್ಲಮ್ಮ, ಇಲ್ಲೇ ಎತ್ತು ಎದಿಗೆ ಹೊತ್ತು ಕ್ವಾನ ನೀರಿಗೆ ಇಳೀತು ಅಂತೇಳಿ ಬಾಯಿ ಮಾಡಿದ್ರ ಆಗಂಗಿಲ್ಲ. ಗಂಡಗ ಮರ್ಯಾದಿಲ್ಲಾರ್ದಂಗ ಮಾತಾಡ್ತಾಳ, ಹೆಂಗಿದು? ಆನಂದ್ ಏಟ್ ಓದೇನ ಅನ್ನೋದು ಗೊತ್ತಿರ್ಲಿಲ್ಲ ನಾ ಮೊದ್ಲೇಕ? ಹಾ, ಈಗೆಲ್ಲ ಓದಿಲ್ಲ ಅನಪಡು ಗವಾರ್ ಅಂತಾಳ, ಎಷ್ಟರ ಮಟ್ಟಿಗೆ ಸರಿ ಈಕೆ ಮಾತಾಡೋದು? ಅಂದಂಗ ನಮ್ಮ ಮನೆ ವಿಷಯದೊಳಗೆ ನೀವ್ಯಾಕೆ ಮೂಗು ತೋರಿಸ್ಕೊಂಬಂದಿರಿ? ನಮ್ಮ ಮನೆ ವಿಷಯ ನಾವು ಮಾತಾಡ್ಕೊಂತೀವಿ, ನೀವೇ ಯಾರೀ ಮಾತಾಡಕ? ಏನ್ ಅಧಿಕಾರ ಐತೆ ಅಂತ ಬಂದಿರಿ ನಮಗೆ ನೀವು ಹೇಳಾಕ? ಬಾಯನ್ ಹಲ್ಲು ಉದ್ರಸಿನೆ. ಆಕಿನೂ ಈ ಮನೆ ಹತ್ತೈತಿ. ಹ್ಮ್, ಆಕಿನೂ ನಿನಗ ಅತ್ತೆ ಆಗ್ಬೇಕು ವರ್ಷಿ ಒಳಗ, ಅದಕ್ಕೆ ಹೇಳ್ತಾಳ ಆಕಿ.
ಒಂದು ನಯ ಇಲ್ಲ, ಒಂದು ನಾಜುಕಿಲ್ಲ. ನಿನ್ನಂತಕಿನ್ ಕಟ್ಕೊಂಡು ಆ, ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ. ಈ ಕೊನೆಯದಾಗ ಹೇಳು, ಏನು ನಾ ಹೇಳ್ದಂಗೆ ಕೇಳ್ಕೊಂಡಿರ್ತೀವೋ, ಏನು ಮನೆ ಬಿಟ್ಟು ಹೋಗ್ತೀವೋ?
ಅಯ್ಯೋ, ನಿನ್ನಂತವ್ನು ಕೂಡ ನಾನು ಯಾಕೆ ಇರಕ್ಕೆ ಹೋಗ್ಲಿ? ಆಯ್ತು, ನಾನು ಹೋಗ್ತೀನಿ, ನಿಂಗೆ ಡೈವರ್ಸ್ ಕೊಟ್ಟು ಹೋಗ್ತೀನಿ. ಬಟ್ ನನಗೆ ಏನು ನನಗೆ ಕೊಡ್ಬೇಕಾಗಿದ್ದನ್ನು ಕೊಡು, ನಾನು ಹೋಗ್ತಿರ್ತೀನಿ ಅಷ್ಟೇ.
ನಿನಗೇನ್ಲಿ ಕೊಡೋದು? ಏನು ಒಂದು ನಯ ಪೈಸಾ ಕೊಡಂಗಿಲ್ಲ.
ಹೆಂಗೆ ಕೊಡಂಗಿಲ್ಲ ನೋಡ್ತೀನಿ. ನನ್ನ ಮ್ಯಾಗ ಕೈ ಎತ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಹೇಳ್ತೀನಿ ನಾನು ಪೊಲೀಸರಿಗೆ ಹಿಂಗೆ ಮಾಡ್ಯ ನೀವು ಅಂತೇಳಿ, ನನ್ನ ಮೇಲೆ ದೌರ್ಜನ್ಯ ಮಾಡ್ಯಾನ ಅಂತ ಹೇಳ್ತೀನಿ.
ಓ ಹಿಂಗ ನಡಿ ಹಂಗಾದ್ರೆ. ಏನ್ ನಾನಾ ನೀನ ನೋಡಿ ಬಿಡೋಣ.
ಗಂಡ ಹೆಂಡತಿ ಜಗಳ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕು, ಅದನ್ನ ಅಂಗ್ಳಕ್ ತಗೊಂಡ್ ಬರಬೇಡ್ರಿ. ನೋಡುವ ಸ್ನೇಹಕ್ಕ, ತಿಳುವಳಿಕಿದ್ದಾಕಿದಿ, ಸಾಲಿ ಕಲ್ತಾಕಿದಿ, ಹಿಂಗತಿ ಮಾಡೋದು ಚಂದ ಅಲ್ಲ. ಈಟಕ್ಕ ಆಟಕ್ಕ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಹಾ ಹಿಂಗೆಲ್ಲ ಚಂದ ಅಲ್ಲ ನೋಡ್ತಂಗಿ. ಇದೆಲ್ಲ ಮಣ್ತನ ಬಿಟ್ಟು ಚಂದ ಬಾಳ ಮಾಡ್ಕೊಂಡ್ ತಿನ್ರಿ. ಏನ ಹರಿ ಅನ್ನೋರಿಲ್ಲ, ಹಂಚ ಅನ್ನೋರಿಲ್ಲ, ನೀವಿಬ್ರು ಗಂಡ ಹೆಂಡತಿ ಮಾಡ್ಕೊಂಡ್ ತಿನ್ನಾಕ ನಿಮ್ಗೇನ್ ಬೇ?
ಅದನ್ನ ಅಂತೀನಿ ನಾನು. ಏನ ಏನು ಕಡಿಮೆ ಆಗೈತಿ ಇವರಿಗೆ?
ಯವ್ವ, ಬೋರ್ಗಲ್ ಮ್ಯಾಗ ನೀರು ಸುರಿದಂಗ ಈಕಿಗೆ ಏಟ್ ಹೇಳಿದ್ರು ಆಟ, ಈಕಿಗೇನೋ ಮಾತಾಡಿನೋ ಪ್ರಯೋಜನ ಇಲ್ಲ. ಸುಮ್ಮನೆ ಈಕಿ ಮಾ ಜೊತೆ ಮಾತಾಡೋದು ವೇಸ್ಟ್. ಯಮ್ಮ, ಇನ್ನು ಈಕಿಗೆ ನನಗೆ ಯಾವುದೇ ಥರದಂಥ ಸಂಬಂಧ ಇಲ್ಲ, ಈಕಿನ ಕರ್ಕೊಂಡು ಹೋಗಿ ನೀನು. ನನ್ನ ಹೊಟ್ಟಿನ ಹೆಂಡತಿ ನೋಡ್ಲಿಕ್ಕಂದ್ರೆ ಈಕಿನ ತೊಗೊಂಡು ನಾ ಏನು ಮಾಡಲಿ? ಗಂಡ ಹೆಂಡತಿ ಜೋಡಿಲೇ ಇದ್ರೆ ಮಕ್ಳಾಕವ ಅಂತಂತಾಳ, ಮಕ್ಳಾದ್ರ ಸೌಂದರ್ಯ ಹಾಳಾಗತ್ತಂತ. ಮತ್ತೆ ಇಂಥಕಿನ್ ತೊಗೊಂಡು ನಾನೇನು ಮಾಡಲಿ ಬೇ?
ಒಂದು ಹತ್ತು ಮಕ್ಕಳನ್ನ ಹೆತ್ತಿ ಹಾ ಅದ್ರದ್ದು ಕಕ್ಕಸು ಸುಸು ಬೆಳೆ ಅಂದ್ರೆ ನನ್ನ ಕೈಲಿ ಆಗಂಗಿಲ್ಲ. ಯಾಕ ಅದು ಕಷ್ಟ ತಂದೆ ನೀನು? ನನಗೆ ಅದೆಲ್ಲ ಆಗಲ್ಲ. ಸ್ನೇಹವ ಬಾಯ್ ಮುಚ್ಚ. ಏನ ತಿಳ್ಕೊಂತಾಳ ಅಂದ್ರ ಏನ ಹದಬಸ್ತ್ ಮೀರಿ ಮಾತಾಡಕತ್ತಿಯಲ್ಲ. ಒಂದ್ ಹೆಣ್ಣು ಅದಕ್ಕೆ ತಾಯಿ ಆಗ್ಲಿಕ್ಕಂದ್ರ ಏನ್ ತಗೊಂಡ್ ಏನ್ ಪ್ರಯೋಜನ? ಮಕ್ಕಳನ್ನ ಹಡೆಯಂಗಿಲ್ಲ ಅಂದ್ರ ಮತ್ತ ಈಕಿನ್ ತಗೊಂಡ್ ಏನ್ ಮಾಡೋದು? ಯವ್ವ, ರೊಕ್ಕ ರೂಪಾಯಿ ಕೇಳಾಕ ಆಸ್ತಿ ಕೇಳಾಕ ಮೂಗಿಗ್ಗಿಸಿ ಓಡಿ ಬರ್ತಾಳ. ಹಾ ಮಕ್ಕಳು ಮಾಡ್ಕೊಂಡ್ರ ವಲ್ಲ ಅಂತ ಸೌಂದರ್ಯ ಹಾಳಾಗತ್ತಂತ ಅಯ್ಯ, ತೀರಾ ಮಾಡಕ್ಕೆ ಬಿಡು ನೀನು. ನೋಡ್ ಸ್ನೇಹ, ಒಂದ್ ಹೆಣ್ಣು ತಾಯಿ ಆದಾಗ ಆಕೆ ಜೀವನ ಪರಿಪೂರ್ಣ ಆಕತಿ. ಆ ಆ, ಈ ಹೆಣ್ಣಿಗೆ ತಾಯಿತನ ಎಷ್ಟು ಮುಖ್ಯ ಗೊತ್ತನ? ಆಕೆ ತಾಯಿ ಆದಾಗನ ಆಕೆ ಜೀವನ ಪರಿಪೂರ್ಣ ಆಕತಿ. ಇಲ್ಲ ಅಂದ್ರೆ ಆಕೆ ಜೀವನ ಪರಿಪೂರ್ಣ ಆಗಂಗಿಲ್ಲ. ಈ ಲಕ್ಷಣ ನನ್ನ ಹತ್ರ ಹೇಳಕ್ ಬರ್ಬೇಡ್ರಿ, ನನಗದೆಲ್ಲ ಆಗಲ್ಲ ನೋಡು.
ನಿನಗೆ ಯಾವ್ದು ಆಗಲ್ಲ ಅಂದ್ರೆ ಹೋಗ್ತಾ ಇರ ಅಷ್ಟೆ. ಹ್ಞೂ, ಒಂದು ಕ್ಷಣ ನಿಂದ್ರಂಗಿಲ್ಲ ನನ್ನ ಮನ್ಯಾಗ.
ನನಗೆ ಏನು ಕೊಡ್ಬೇಕಾಗದ್ದು ಕೊಡು, ನಾ ಈ ಸದ್ಯಕ್ಕೆ ಹೋಗ್ತೀನಿ. ಎಲ್ಲಿ ಹೋಗ್ತೀನಿ ನೀನು? ಹಂಗ ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲ, ಗಂಡನ್ ಬಿಟ್ಟು ಎಲ್ಲಿ ಹೋಗಕ್ ನೀನು? ಇವ ಅಲ್ಲ ಅಂದ್ರೆ ಇವನೊಬ್ಬವ. ಹಾ ನನ್ನ ಲೆವೆಲ್ ತಕ್ಕಂತ ಒಂದು ಹುಡುಗನ್ ನೋಡ್ತೀನಿ, ಮದುವೆ ಆಗ್ತೀನಿ ಅಷ್ಟೇ. ಅಮ್ಮ ನೀನ್ ಯಾಕೆ ನನ್ ಹೊಡೆದಿ? ಆಯನ್ ಹಲ್ಲು ಉದರ್ಸಿನಿ. ಹಾ ಮದುವೆ ಅಂದ್ರೆ ಏನ ಗೊಂಬೆ ಗೊಂಬಾಟ ಮಾಡಿ ಏನ? ಇವ ಬೇಡ, ಆ ಇನ್ನೊಬ್ಬವ ಇನ್ನೊಬ್ಬ ಬೇಡ, ಅವ ಬೇಡ ಏನಂತ ತಿಳ್ಕೊಂಡಿನಿ ಲಗ್ನ ಅಂದ್ರೆ? ಗೊಂಬವನ್ನ ಆಟ ಮಾಡಿ ಏನ? ಏನು ಪಾರ್ಯಂದಾಗಿಲ್ಲ, ಇಲ್ಲೆದಿ ಒಂದಿಟ್ಟು ಇರ್ಲಿ. ಈಗ ನಾನು ಹೊಡೆಯಕ್ ಬಂದಿ ನೀನ ಅಲ್ಲನ ಹೇಳಿದ್ದು ಅವ್ರ ಮನ್ಯಾಗ ಹಂಗಿರು ಹಿಂಗಿರು ಅಂತೇಳಿ. ನಾನು ಹೇಳಿದ್ದ ಬೇರೆ, ನೀ ತಿಳ್ಕೊಂಡಿದ್ದ ಬೇರೆ. ಗಂಡನ ಹದ್ಬಸ್ನಾಗ ಇಟ್ಕೋ ಅಂತ ಹೇಳಿದೆ ನಾನು. ಅವನ ಕೈಲೆ ಬಾಂಡೆ ತಿಕ್ಕಸು, ಅದನ್ನ ಮಾಡ್ಸು ಇದನ್ನ ಮಾಡ್ಸು ಅಂತ ಹೇಳಿಲ್ಲವ. ಅತ್ತಿನ ಆ ನೀನ್ ಕಂಟ್ರೋಲ್ನಾಗ ಇಟ್ಕೋ ಅಂತ ಹೇಳಿದ್ದೆ. ಹಂಗಂತೇಳಿ ನಿಮ್ಮ ಅತ್ತಿನ ಮನೆ ಬಿಟ್ಟು ಹೊರಗೆ ಹಾಕಂತ ಅಂದು ಅಂದಿಲ್ಲಲ್ಲ ನಾನು. ಏನ ಶಂಕರವಾಗ ಹೇಳ್ದಳ, ಅದಕ್ಕೆ ಒಂದಿಟ್ಟು ಹದಬಸ್ನಾಗ ಇಟ್ಕೋ ಅಂತ ಹೇಳಿನಿ. ಅದು ಬಿಟ್ಟು ನೀ ಹದ್ದು ಮೀರಿ ನಡೆಯಕತ್ತೆ ಅಂದ್ರ ನೀನ್ ತಗೊಂಡು ನಾನು ಏನು ಮಾಡ್ಬೇಕು? ತಾಯಿ ಸತ್ತ ಮಗಳಂತೆ ಅಚ್ಚದಿಂದ ಸಾಕಿದ್ನಲ್ಲ, ಅದಕ್ಕೆ ನನಗ ಬರೋಬ್ಬರಿ ಇಟ್ಟಿ ಬಾ ನೀನು.
ಏ ನಿಮ್ಮ ಹರಿಕತೆ ಎಲ್ಲ ಬಿಡ್ಬೇ, ನೀ ಆಡೋನ್ ಬಾ, ನೀ ಕೆಡ್ಸೋನ್ ಬಾ ಅಂತೇಳಿ ಇದೆಲ್ಲ ಬಿಟ್ಟು ಬಿಡ್ರಿ. ಆಕಿ ಚಂದ ಬಳೆ ಮಾಡ್ಕೊಂಡು ಹೋದ್ರೆ ಇಲ್ಲಿ ಇರ್ಬೇಕು, ಇಲ್ಲ ಅಂದ್ರೆ ಹೋಗ್ತಾ ಇರ್ಬೇಕು.
ನನ್ನ ಕೈಲಿ ಆಗಂಗಿಲ್ಲ, ನಾ ಇವ್ನ ಕೂಡ ಸಂಸಾರ ಮಾಡಂಗಿಲ್ಲ, ನಂಗೆ ಡೈವರ್ಸ್ ಬೇಕು. ಮುಂದೆ ಎಲ್ಲಿ ಹೋಗ್ಯಾಕ ನೀನು? ನನ್ನ ಮನೆ ಒಳಗೆ ಬರುವಂಗಿಲ್ಲ. ಏ ಹೋಗ, ನಿಂದ ಯಾಕೆ ಇಟ್ಕೋಬೇಕು? ನಡಿ ಹೇಳ, ಜಗತ್ತು ವಿಶಾಲವಾಗೈತಿ, ನಾನು ಕಲ್ತೀನಿ, ನನಗೆ ರೊಕ್ಕ ಬರ್ತೈತಿ, ನಾ ಇರ್ತೀನಿ ಅಷ್ಟೇ, ನನಗೆ ಯಾರೂ ಬೇಕಾಗಿಲ್ಲ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ತಾಯಿ ಸತ್ ಮಗಳಂತೆ ಜೋಪಾನ ಮಾಡಿದ್ರ ಆ ನನಗ ಹಿಂಗೆಲ್ಲ ಮಾತಾಡ್ತೀಯ? ನೀನ್ ನನ್ನ ಪುಕ್ಸಟ್ಟಿ ಹಾಕಿಲ್ಲ, ನಮ್ಮವ್ವ ಆ ಗಳಿಸಿಟ್ಟಿದ್ದಿತ್ತು ಅದನ್ನ ಹಾಕಿ ನೀನು ಅಷ್ಟೇ.
ನೋಡಿ ಎಷ್ಟು ಅಹಂಕಾರ ಐತಿ, ಎಷ್ಟು ಕೊಬ್ಬ ಐತಿ ನೋಡಕಿಗೆ.
ಒಂದು ಹೆಣ್ಣಿಗೆ ನಯ ನಾಜೂಕ್ ಇರ್ಬೇಕು, ಈಕಿ ಇಲ್ಲೇ ಇಲ್ಲಲ್ಲ, ಒಬ್ರಿಗೆ ಅಂಜಂಗೆ ಇಲ್ಲಿಕ್ಕಿ. ಗಂಡನ ಬಿಡ್ತೀನಿ ಅಂತಾಳ, ಎಷ್ಟು ಇರ್ಬೇಕು ನೋಡಿಕಿಗೆ. ನನ್ನ ಸೊಕ್ಕ ಐತ್ ನೋಡಿ, ಏನು ಮಾಡುವಂಗದಿರಿ? ನನಗೆ ಈ ಮನೇನೂ ಬೇಡ, ನೀನೂ ಬೇಡ, ನಿನ್ನ ಮನೇನೂ ಬೇಡ, ನನಗೆ ಯಾವುದು ಬೇಕಾಗಿಲ್ಲ. ನಾ ಹೊಕ್ಕೇನಿ. ಎಲ್ಲಿ ಹೋಗಿ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ, ಎಲ್ಲಿ ಹೋಗಿ ಏನು ತಗೋಬೇಕು ಅನ್ನೋದು ಗೊತ್ತೈತಿ ನನಗೆ. ಯಾಕವ್ವ ಕಾಯ್ದೆ ಕಾನೂನು ನಿನಗೆ ಒಬ್ಬಾಕಿಗೆ ಗೊತ್ತಾಯ್ತನ? ನಮಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ಏನ ತಂಗಿ, ಒಂದಿಟ ಚಂದನ್ ಪದ್ಧತಿ ಕಲ್ಕೋ. ನನಗೆ ಹೆಂಗೆ ಬದುಕಬೇಕು ಅನ್ನೋದು ಗೊತ್ತೈತಾಡ್ರಿ. ನಿಂದ್ರ ಸ್ನೇಹ ನೋಡ, ಒಬ್ರದರ ಐತೆ ಆಕಿಗೆ, ಒಬ್ರು ಅಂಜಿಕೆ ಐತೆ, ಪಿರಿ ಪಿರಿ ಹೋದ್ಲು. ನಾನು ದೊಡ್ಡ ತಪ್ಪು ಮಾಡಿದ್ನವ ಪರವ. ನನ್ನ ಮಗಗ ಲಗ್ನ ಮಾಡಬಾರ್ದಿತ್ತು, ಇವನು ಹಂಗ ಮಾಡಿದ, ಆಕಿನ ಲಗ್ನ ಆಕಿನಂದ ನನ್ನ ಮಗನ ಬಾಳೆ ಹಾಳಾತು.